ನೀವಿನ್ನೂ Degula Darshana Karnataka channel subscribe ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಮ್ಮ ಎಲ್ಲ ಲೇಟೆಸ್ಟ್ ವೀಡಿಯೋಗಳನ್ನ ನೀವು ನೋಡ್ಬೋದು.
ರಾಶಿ ಸ್ವಭಾವಗಳ ಆಧಾರದ ಮೇಲೆ ಪ್ರತಿಯೊಬ್ಬ ರಾಶಿಯ ಹೆಂಗಸರ ಗುಣ ಸ್ವಭಾವಗಳನ್ನು ಮೊದಲಿನ ವಿಡಿಯೋದಲ್ಲಿ ನಾವು ತಿಳಿದುಕೊಂಡಿದ್ದೀವಿ. ಇದು ಎರಡನೇ ವಿಡಿಯೋ. ಕಳೆದ ವಿಡಿಯೋದಲ್ಲಿ ಮೇಷದಿಂದ ತುಲಾ ರಾಶಿಯ ಹೆಂಗಸರ ಬಗ್ಗೆ ನಾವು ತಿಳಿದುಕೊಂಡಿದ್ದೆವು. ಇವತ್ತು ಕನ್ಯಾದಿಂದ ಮೀನರಾಶಿಯವರೆಗೆ ಹೆಂಗಸರ ಬುದ್ಧಿ ಚಾಕುತ್ಯಗಳು ಹೇಗಿರುತ್ತದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ kanya rashi. ಇವರು ಬುದ್ಧಿವಂತಿಕೆ ಹಾಗೂ ಸೌಂದರ್ಯದ ಕಾಂಬಿನೇಷನ್, ಸ್ವಭಾವತಃ ನಾಯಕತ್ವ ಗುಣವನ್ನು ಹೊಂದಿರುತ್ತಾರೆ. ಇವರ ಕಾರ್ಯವೈಖರಿಯೂ ಅಷ್ಟೇ ಪರಿಪೂರ್ಣವಾಗಿರುತ್ತದೆ. ಪ್ರತಿಯೊಂದು ಕಾರ್ಯದಲ್ಲೂ ಆಕೆ ತನ್ನೆಲ್ಲ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ಕೆಲಸ ಮಾಡುತ್ತಾರೆ. ಪ್ರಾಮಾಣಿಕರು ಹಾಗೂ ನಂಬಿಕಸ್ಥರು ಆಗಿರುತ್ತಾರೆ ಈ kanya rashi ಯ ಹೆಂಗಸರು. ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೆ ಅತಿ ಬುದ್ಧಿ ಉಪಯೋಗಿಸಿಕೊಂಡು ಪ್ರತಿಯೊಂದು ಕೆಲಸಗಳನ್ನ ಮಾಡ್ತಾರೆ. ವೃಶ್ಚಿಕ ರಾಶಿ. ದೂರದಿಂದಲೇ ಎಲ್ಲ ಕಾರ್ಯಗಳನ್ನು ಗಮನಿಸುವ ಸೂಕ್ಷ್ಮ ಸ್ವಭಾವದವರು ಇವರಾಗಿರುತ್ತಾರೆ. ವೃಶ್ಚಿಕ ರಾಶಿಯ ಮಹಿಳೆಯರು ಗುಣವಂತರು, ರಾಣಿಯಂತೆಯೇ ಜೀವಿಸುತ್ತಾರೆ. ಇವರದು ಸುಪ್ತ ಸ್ವಭಾವ. ಹಾಗಾಗಿ ಈ ರಾಶಿಯ ಮಹಿಳೆಯರನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ. ಮನಸ್ಸಿಗೆ ಹೊಂದಿಕೊಂಡವರಿಗಾಗಿಯೇ ವಿಶೇಷ ಗಮನವನ್ನು ಇವರು ನೀಡ್ತಾರೆ. ಈ ರಾಶಿಯ ಹೆಂಗಸರ ಮನಸ್ಸು ಬಹಳ ವಿಚಿತ್ರ. ಧನಸ್ಸು ರಾಶಿ. ಎಲ್ಲರೊಡನೆ ಬೆರೆಯುವ ಸ್ವಭಾವ ಇವರದ್ದು. ಆದರೆ ಇಟ್ಟ ಗುರಿ ನೆಟ್ಟ ನೋಟವೆಂದು ತಪ್ಪದು. ಜೀವನದ ಪ್ರತಿಯೊಂದು ಹಂತವನ್ನು ಸಕಾರಾತ್ಮಕವಾಗಿ ತೆಗೆದುಕೊಳ್ಳುತ್ತಾರೆ. ಸಾಹಸಮಯಿಗಳು ಇವರಾಗಿದ್ದಾರೆ. ಅಷ್ಟೇ ಸ್ವತಂತ್ರವಾಗಿ ಜೀವಿಸಲು ಬಯಸುತ್ತಾರೆ. ಜೀವನದಲ್ಲಿ ತಾನು ಬಯಸಿದ್ದನ್ನು ಪಡೆದುಕೊಳ್ಳುವಲ್ಲಿ ಸಫಲರಾಗುತ್ತಾರೆ. ಯಾವುದೇ ಕೆಲಸ ಕಾರ್ಯಗಳನ್ನು ಬಹಳ ಹಠದಿಂದಲೇ ಧನಸ್ಸು ರಾಶಿಯ ಹೆಂಗಸರು ಮಾಡಿ ಮುಗಿಸುತ್ತಾರೆ. ಮಕರ ರಾಶಿ. ಶಕ್ತಿ ಕೇಂದ್ರದವರು ಪ್ರಾಚೀನ ಪರಂಪರೆಯೊಂದಿಗೆ ಆಧುನಿಕತೆಯನ್ನು ಮೈಗೂಡಿಸಿಕೊಂಡಿರುತ್ತಾರೆ. ಭಾವನಾತ್ಮಕ ಜೀವಿಗಳು, ಅಷ್ಟೇ ಸೂಕ್ತ ಸ್ವಭಾವದವರು. ಆದರೂ ತೋರ್ಪಡಿಸಿಕೊಳ್ಳಲು ಬಯಸುವುದಿಲ್ಲ. ತಮ್ಮ ಭಾವನೆ ಆಲೋಚನೆಗಳನ್ನು ಮತ್ತೊಬ್ಬರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಉತ್ತಮ ಸಂವಹನಕಾರರು ಇವರಾಗಿರುತ್ತಾರೆ. ಕುಂಭರಾಶಿ. ಬುದ್ಧಿವಂತರು, ವಾತ್ಸಲ್ಯ ಪ್ರೇಮಿಗಳು, ಕಾಂತಿಯುಕ್ತರು, ಚತುರೋಪಾಯಗಳಲ್ಲಿ ನಿಷ್ಣಾತರು, ದೂರದೃಷ್ಟಿಯನ್ನು ಹೊಂದಿರುತ್ತಾರೆ. ಪೂರ್ಣ ಕುಂಭದಂತೆ ಪರಿಪೂರ್ಣರಾಗಿರುತ್ತಾರೆ ಈ ರಾಶಿಯ ಹೆಂಗಸರು. ಇವರದು ಪರಿಪೂರ್ಣ ದೃಷ್ಟಿ, ಮತ್ತೊಬ್ಬರ ಹಿತವನ್ನೇ ಸದಾಕಾಲ ಬಯಸುತ್ತಾರೆ. ಸಾಮಾಜಿಕ ನ್ಯಾಯ ಮತ್ತು ಬದಲಾವಣೆಗಳನ್ನು ಬಯಸುತ್ತಾರೆ. ವಸುಧೇ ಏವ ಕುಟುಂಬಕಂ ಎನ್ನುವಂತೆ ಜೀವಿಸುತ್ತಾರೆ. ಕುಟುಂಬಕ್ಕೆ ಆದಷ್ಟು ಗಮನವನ್ನು ಕುಂಭರಾಶಿಯ ಹೆಂಗಸರು ನೀಡುತ್ತಾರೆ.
meena rashi ರಹಸ್ಯಮಯ ಗುಣವುಳ್ಳವರು, ತಮ್ಮದೇ ಪ್ರಪಂಚದಲ್ಲಿ ತೇಲಾಡುತ್ತಾರೆ. ಇವರ ಬುದ್ಧಿ ಇದ್ದಕ್ಕಿದ್ದಂತೆ ಜಾಗೃತವಾಗುತ್ತದೆ. ದೈನಂದಿನ ಕಾರ್ಯವನ್ನು ಕಷ್ಟಪಟ್ಟು ಮಾಡುತ್ತಾರೆ. ಇನ್ನುಳಿದಂತೆ ಪರಿಶ್ರಮಿಗಳು, ಆದರೆ ಎಂತಹ ಸನ್ನಿವೇಶವನ್ನು ಸುಲಭವಾಗಿ ಎದುರಿಸುತ್ತಾರೆ. ಮಾನಸಿಕವಾಗಿ ಸದೃಢರು, ಅಪರಿಮಿತ ಜೀವನೋತ್ಸಾಹ ಇವರದ್ದಾಗಿರುತ್ತದೆ. ಈ ರಾಶಿಯ ಹೆಂಗಸರು ಮೃದುಜೀವಿಗಳಾಗಿರುತ್ತಾರೆ. ಯಾವುದೇ ಕೆಲಸ ಕಾರ್ಯವನ್ನು ಬಹಳ ಯೋಚಿಸಿ ಮಾಡುವಂಥ ಚಾಕಚಕ್ಯತೆ ಈ meena ರಾಶಿಯ ಹೆಂಗಸರದಾಗಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, 12 ರಾಶಿಗಳ ಸಂಪೂರ್ಣ ಮಾಹಿತಿಗಳನ್ನ ನೀವು ತಿಳ್ಕೊಂಡಿದ್ದೀರಾ. ಮೇಷದಿಂದ ತುಲಾ ರಾಶಿಯವರೆಗೆ ನೀವು ತಿಳ್ಕೊಬೇಕಂದ್ರೆ ನಮ್ಮ ಚಾನಲಲ್ಲಿ ಮತ್ತೊಂದು ವಿಡಿಯೋ ಇದೆ, ಆ ವಿಡಿಯೋ ಮುಖಾಂತರ ನೀವು ನೋಡಿ. ಈ ವಿಡಿಯೋದಲ್ಲಿ ಕನ್ಯಾಯಿಂದ ಮೀನ ರಾಶಿಯವರಿಗೆ ಮಾತ್ರ ತಿಳಿಸಿಕೊಟ್ಟಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ Degula Darshana Karnataka channel subscribe ಮಾಡಿ. ಮತ್ತಷ್ಟು ದೇವಸ್ಥಾನ ಹಾಗೂ ಜ್ಯೋತಿಷ್ಯ ಲೇಖನಗಳ ಬಗ್ಗೆ ಮಾಹಿತಿಗಳನ್ನ ನಿಮಗೆ ನೀಡ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.